ಕಾರವಾರ ತಾಲೂಕಿನ ಸದಾಶಿವಗಡದ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನವೆಂಬರ್ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಕಾರವಾರದ ಲಯನ್ಸ್ ಕ್ಲಬ್ ಮತ್ತು ಮಂಗಳೂರಿನ ಶ್ರೀನಿವಾಸ್ ವೈದ್ಯಕೀಯ ಮಹಾವಿದ್ಯಾಲಯದ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಲಿದೆ ಎಂದು ಕ್ಲಬ್ನ ಕಾರ್ಯದರ್ಶಿ ಡಾಕ್ಟರ್ ಎಸ್ ವಿ ನಾಯ್ಕ್ ತಿಳಿಸಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಆರೋಗ್ಯ ತಪಾಸಣೆಯಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳ ಸಾರ್ವಜನಿಕರು ಭಾಗವಹಿಸಬಹುದು. ಶಿಬಿರದಲ್ಲಿ ಹೃದಯ, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಮೂಳೆ, ಕಣ್ಣು, ಪ್ರಸೂತಿ, ಚರ್ಮ ಹಾಗೂ ಮಕ್ಕಳ ತಜ್ಞರು ಸೇರಿದಂತೆ ಎಂಟು ವಿವಿಧ ವಿಭಾಗಗಳ ತಜ್ಞ ವೈದ್ಯರು ಬರಲಿದ್ದಾರೆ. ಅಂದು ಬೆಳಿಗ್ಗೆ ಒಂಬತ್ತರಿಂದ ಆರೋಗ್ಯ ತಪಾಸಣೆ ಪ್ರಾರಂಭವಾಗಲಿದೆ. ತಪಾಸಣೆಯ ವೇಳೆ ಹೆಚ್ಚಿನ ಚಿಕಿತ್ಸೆಯ ಅಗತ್ಯವಿದ್ದವರಿಗೆ ಮಂಗಳೂರಿನಲ್ಲಿ ಚಿಕಿತ್ಸೆ ನೀಡಲಾಗುವುದು ಎಂದರು. ಬೆಳಿಗ್ಗೆ ಹನ್ನೊಂದು ಗಂಟೆಯವರೆಗೆ ನೋಂದಣಿ ಪ್ರಕ್ರಿಯೆ ಇರಲಿದೆ. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಒಂಬತ್ತು ಮೂರು ಏಳು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಎಂಟು ಒಂದು ಏಳು ಎಂಟು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಆರು ಮೂರು ಒಂಬತ್ತು ಒಂಬತ್ತು, ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ನಾಲ್ಕು ಎರಡು ಸೊನ್ನೆ ಎರಡು ನಾಲ್ಕು, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಐದು ಐದು ಎರಡು ಐದು ಆರು ಈ ನಂಬರಿಗೆ ಸಂಪರ್ಕಿಸಬಹುದು ಎಂದು ತಿಳಿಸಿದರು.
ಅಂದ್ರೆ ನಮ್ದು ಕಾರವಾರದಲ್ಲಿ ವೈದ್ಯಕೀಯ ಫೆಸಿಲಿಟಿ ಮತ್ತೆ ಬಾಕಿದೆಲ್ಲ ವ್ಯವಸ್ಥೆ ಜನರಿಗೆ ಇದೆ. ಆದ್ರಿಂದ ನಮ್ಮ ಕ್ಲಬ್ನವರನ್ನು ಗುರುತಿಸಿ ಸದಾಶಿವಗಡದಲ್ಲಿ ಕಾರವಾರದಿಂದ ಬೇಕು, ಇಂಡಿಯಾದಿಂದ ಮತ್ತೆ ಅವರಿಗೆ ಮತ್ತೆ ಅನುಕೂಲ ಆಗಲಿ. ಹಾಗೆ ಮತ್ತೆ ಕನ್ನಡದಿಂದ ಎಷ್ಟು ಏನಾದ್ರು ಖಾಲಿ ರಜೆ ಆ ಕಡೆ ಬ್ಯಾಂಕಿನಿಂದ ಈ ಕಡೆ ಕಂಪ್ಲೀಟ್ ಬರೋ ತನಕ, ಗೋವಾ ಮಾಡೋ ತನಕ ಏನು ಆ ಜನರಿಗೆ ಒಂದು ವ್ಯವಸ್ಥೆ ಇದಕ್ಕೆ ಜನರಿಗೆ ಅನುಕೂಲ ಆಗಲಿ ಹೇಳ್ಕೊಂಡು ನಮ್ದು ಆ ಕಡೆಗೆ ನಾವು ಕಾರವಾರ ಕ್ಲಬ್ ಆದರೂ ಸದಾಶಿವಗಡದಲ್ಲಿ ಒಂದು ಲಯನ್ಸ್ ಕ್ಲಬ್ ಇದೆ. ಅದು ನಾವು ಕಲ್ಲೂರು ಎಜುಕೇಶನ್ ಸೊಸೈಟಿ ಮತ್ತೆ ಅದು ಅವ್ರ ಸಂಘದ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಆ, ಇದು ನಡೆಸ್ಕೊಂಡು ಬರ್ಲಿಕ್ಕೆ ಒಂದು ಇದು ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ನಾವು ಮುಂದಿನ ಇದು ಪ್ರ- ಪ್ರಕಟಣೆಗೆ ನಮಗೆ ಎಲ್ಲ ಕಡೆ ಪ್ರಚಾರ ಆಗ್ಲಿಕ್ಕೆ ನಮಗೆ ಹೆಲ್ಪ್ ಹೇಳಿ ನಾವು ಇವತ್ತಿದ್ದು ಇದು ಮಾಡ್ಕೊಂಡಿದ್ದೇವೆ.
ಸದಾಶಿವಗಡದ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಮಂಗಳೂರಿನ ಶ್ರೀನಿವಾಸ ಆ, ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆ ಇವರು ಕೈಜೋಡಿಸ್ತಾ ಇದ್ದಾರೆ. ಅಲ್ಲಿಂದ ಒಂದು ಎಂಟು ವಿಷಯ ತಜ್ಞರು, ವಿವಿಧ ಒಂದು ಆರೋಗ್ಯ ವಿಭಾಗದಲ್ಲಿ ತಜ್ಞರಾಗಿರುವಂತಹ ಡಾಕ್ಟರ್ಸ್ಗಳು ಬರ್ತಾ ಇದ್ದಾರೆ. ನಮ್ಮ ಕೋರಿಕೆಯ ಮೇಲೆ ಬರ್ತಾ ಇದ್ದಾರೆ. ಅವರು ಶನಿವಾರ ಇಲ್ಲಿ ಬಂದು ಉಳ್ಕೊಂಡು ಆದಿತ್ಯವಾರ ಬೆಳಿಗ್ಗೆ ಒಂಬತ್ತರಿಂದ ಎರಡು ಗಂಟೆವರೆಗೆ ಅಥವಾ ಎಲ್ಲಿವರೆಗೆ ರೋಗಿಗಳು ಅಂದರೆ ತಪಾಸಣೆಗೆ ಬರ್ತಾ ಇರ್ತಾರೋ ಅಲ್ಲಿವರೆಗೆ ಆ, ಎಲ್ಲರಿಗೂ ಒಂದು ಆ, ಆರೋಗ್ಯ ತಪಾಸಣೆ ಮಾಡಿ ಅವರಿಗೆ ಸಲಹೆ ನೀಡುವಂಥದ್ದು ಹಾಗೂ ಯಾವುದಾದ್ರೂ ಒಂದು ತೀವ್ರವಾದಂತಹ ಆರೋಗ್ಯ ಸಮಸ್ಯೆ ಇದ್ದ ವ್ಯಕ್ತಿ ಇದ್ದಲ್ಲಿ ಅವರಿಗೆ ಶಿಫಾರಸು ಪತ್ರವನ್ನು ಕೊಟ್ಟು ಮತ್ತೆ ಉಚಿತ ಉನ್ನತವಾದ ಅಥವಾ ಅದಕ್ಕಿಂತ ಹೆಚ್ಚಿನ ಒಂದು ತಪಾಸಣೆಗಾಗಿ ಮಂಗಳೂರಿನಲ್ಲಿ ಅವರಿಗೆ ವ್ಯವಸ್ಥೆ ಕಲ್ಪಿಸುವುದನ್ನು ಕೂಡ ಮಾಡ್ತಾ ಇದ್ದಾರೆ.
ಆ, ಇದಕ್ಕೆ ಸಾಕಷ್ಟು ಪ್ರಚಾರ ಸಿಗಬೇಕು. ನಮ್ಮ ಮಾಧ್ಯಮ ಮಿತ್ರರು ಈ ವಿಷಯದಲ್ಲಿ ಕೈ ಜೋಡಿಸಬೇಕು. ನಮ್ಮ ಒಂದು ಪ್ರಯತ್ನ ಏನಿದೆ, ಹೆಚ್ಚಿನ ಜನರಿಗೆ ತಲುಪುವಲ್ಲಿ ನಮ್ಮಿಂದ ಒಂದು ಸಹಕಾರ ಸಿಗಬೇಕು. ಇದಕ್ಕೆ ಅವಕಾಶ, ಅಂದ್ರೆ ಸಮಯ ಅವಕಾಶ ಸ್ವಲ್ಪ ಕಡಿಮೆ ಇದೆ. ಆ, ಯಾಕಂದ್ರೆ ಡಾಕ್ಟರ್ ಕಡೆಯಿಂದ ಕನ್ಫರ್ಮೇಶನ್ ಬರುವಾಗ ನಮಗೆ ಸ್ವಲ್ಪ ವಿಳಂಬ ಆಯಿತು. ಹೀಗಾಗಿ ಏನು ನಾವು ಪ್ರಚಾರ ಸಾಮಗ್ರಿಗಳನ್ನ ಸಿದ್ಧ ಮಾಡಿದ್ವಿ, ಅದು ಮಾಡುವಲ್ಲೇ ಸ್ವಲ್ಪ ನಮಗೆ ಅದು ನಮ್ಮ ಕೈಗೆ ಸಿಗುವಾಗ.
ಇ ಸಿ ಜಿ ಮತ್ತು ಎಕೋವನ್ನು ಪಬ್ಲಿಕ್ಕಿಗೆ ಫ್ರೀಯಾಗಿ ಎಲ್ಲರಿಗೂ, ಯಾರಿಗೂ ಬೇಕಾದರೂ ಮಾಡ್ಬೋದು ಅಂತ ಹೇಳಿದ್ದಾರೆ. ಆದ್ದರಿಂದ ಉಚಿತವಾಗಿ ಅವರು ಎಕೋ, ಇ ಸಿ ಜಿಯನ್ನು ಮಾಡಲಿದ್ದಾರೆ. ಮತ್ತು ಈ ಇ ಸಿ ಜಿ ಎಕೋ ಒಂದು ಮಾಡಲಿಕ್ಕೆ ಒಂದು ಸಾವಿರ ರೂಪಾಯಿಯಿಂದ ಮೇಲೆ ಅದಕ್ಕೆ ಖರ್ಚಾಗ್ತದೆ. ಅದು ಒಂದು ನಯಾ ಪೈಸೆ ಇಲ್ಲದೆ ನಾನು ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ, ಒಪ್ಪಿದ್ದಾರೆ. ಆದ್ದರಿಂದ ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕಾಗಿ ಏ, ಕೇಳ್ಕೊಳ್ತಾ ಇದ್ದೇವೆ. ಅದು ನಿಮ್ಮ ಪತ್ರಿಕಾ ಪತ್ರಿಕೆಯಲ್ಲಿ ನಾಳೆ ಬಂದುಬಿಟ್ರೆ ನಾಳಿದ್ದು ನಮಗೆ ಸಫಿಷಿಯೆಂಟ್ ಪೇಷಂಟ್ ಬರ್ಬೋದು. ಅವರಿಗೆ ಪೇಷಂಟ್ ಬೇಕಾದ್ದು ಆ, ಜಾಸ್ತಿ, ಡಾಕ್ಟ್ರಿಗೆ ಮತ್ತೇನೂ ಇಲ್ಲ. ಅದು ಜ ಪೇಷಂಟ್ಸ್ ಇದ್ದರೆ ಅವರಿಗೆ ಖುಷಿ ಆಗ್ತದೆ. ಅವರದ್ದು ಈಗ ಬರಲಿಕ್ಕೆ ಒಂದು ಎಂಟು ಡಾಕ್ಟ್ರಿಗೆ ಒಂದು ಎರಡು ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿಕೊಂಡೇ ಬರ್ತಾರೆ ಅವರು. ಅಂದರೆ ಅಷ್ಟು ಸಂಬಳ ಇರ್ತದೆ ಅವರಿಗೆ.
ಕಾರವಾರದ ಲಯನ್ಸ್ ಕ್ಲಬ್ ಅಧ್ಯಕ್ಷ ದೇವಾನಂದ ಪಿ ಮಂತ್ರಿ, ಕಲ್ಲೂರು ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಇಬ್ರಾಹಿಂ ಕಲ್ಲೂರು ಇದ್ದರು. Canara plus news, Karwar.